Audio Jungle.
Patanjali ಯೋಗ ಸಮಿತಿ, ಯುವ ಬ್ರಿಗೇಡ್ ಕನಕಪುರ ಹಾಗೂ ರೋಟರಿ ಸಹಯೋಗದೊಂದಿಗೆ ನಗರದ ರೋಟರಿ ಭವನದಲ್ಲಿ ಜುಲೈ ಇಪ್ಪತ್ತಾರರಂದು ಕಾರ್ಗಿಲ್ ವಿಜಯ್ ದಿವಸ್ ಅಂಗವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಯುವ ಬ್ರಿಗೇಡ್ನ ಕಾರ್ಯಕರ್ತ ಸುಮಂತ್ ಭಾರದ್ವಾಜ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲವೂ ಸಹ ready to eat, ready to drink ಜಮಾನದ ಸಮಯದಲ್ಲಿ ರೆಡಿ ಟು ಯೂಸ್ ಅಂತ ಸಿಗದಿರುವ ವಸ್ತು ಎಂದರೆ ಅದು ರಕ್ತವಾಗಿದೆ ಎಂದಿದ್ದಾರೆ. ಭಗವಂತನ ಸೃಷ್ಟಿಯಲ್ಲಿ ಮನುಷ್ಯ ತಯಾರು ಮಾಡಲಾಗದಂತಹ ವಸ್ತು ಈ ಭೂಮಿಯ ಮೇಲೆ ಇರುವುದೆಂದರೆ ಅದು ರಕ್ತ ಮಾತ್ರವಾಗಿದೆ. ಇಂತಹ ರಕ್ತವು ಅತ್ಯಮೂಲ್ಯವಾಗಿದೆ ಎಂದಿದ್ದಾರೆ. ರಕ್ತವನ್ನು ನಾವು ಬಳಸಿದರೂ ಬಳಸದಿದ್ದರೂ ಸಹ ನೂರ ಇಪ್ಪತ್ತು ದಿನಗಳಿಗೊಮ್ಮೆ ಮನುಷ್ಯನ ದೇಹದಲ್ಲಿ ಸತ್ತು ಹುಟ್ಟುತ್ತದೆ. ಇಂತಹ ರಕ್ತದ ಬಗ್ಗೆ ಸಾಕಷ್ಟು ಜನರಲ್ಲಿ ಮೂಢನಂಬಿಕೆ ಇದೆ. ಹಾಗೆಯೇ ಜುಲೈ ಇಪ್ಪತ್ತಾರಕ್ಕೆ ಇಪ್ಪತ್ತಾರನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವವನ್ನು ನಾವು ಆಚರಿಸಲಿದ್ದೇವೆ. ನಿಜವಾದ ಹೀರೋಗಳು ನಮ್ಮ ಸೈನಿಕರೇ ಹೊರತು ಇತ್ತೀಚೆಗೆ ಆಪರೇಷನ್ ಸಿಂಧೂರ್ ಕೂಡ ನಡೆದಿರುವ ಸಂದರ್ಭದಲ್ಲಿ ನಮ್ಮ ಸೈನಿಕರಿಗೆ ಬಲ ತುಂಬುವ ನಿಟ್ಟಿನಲ್ಲಿ ಯುದ್ಧದ ಸಂದರ್ಭದಲ್ಲಿ ಬಳಸಿದ ಎಲ್ಲ ಆಯುಧಗಳ ನೆನಪು ಮಾಡಿಕೊಂಡು ಅದರ ಅಂಗವಾಗಿ ಜುಲೈ ಇಪ್ಪತ್ತಾರರಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನವನ್ನು ಮಾಡುವಂತೆ ಅವರು ಕರೆ ಕೊಟ್ಟಿದ್ದಾರೆ. ಸಮಾಜದಿಂದ ನಾವು ಪಡೆದಿರುವುದಕ್ಕಿಂತ ಸಮಾಜಕ್ಕೆ ನಾವು ಏನು ಕೊಟ್ಟಿದ್ದೇವೆ ಎಂಬುದು ಕೂಡ ಮುಖ್ಯವಾಗಿದೆ ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಪತಂಜಲಿ ಯೋಗ ಸಮಿತಿಯ ಪಟ್ಟ ಪುಟ್ಟರಾಜು, ಶಿವರುದ್ರಯ್ಯ, ಭಾನುಪ್ರಕಾಶ್, ರೋಟರಿ ಅಧ್ಯಕ್ಷ ಕೆಬಿ ಸಿದ್ದರಾಜು, ನಟೇಶ್, ಜಯಶಂಕರ್, ಶಿವಬಸವೇಗೌಡ, ಚಂದ್ರಪ್ರಭಾ ಮೊದಲಾದವರು ಉಪಸ್ಥಿತರಿದ್ದರು.
ಸುಮಂತ್ ಭರದ್ವಾಜ್ ಅಂತ, ಆ, ಪತಂಜಲಿ ಯೋಗ ಸಮಿತಿ ಮತ್ತು ಯುವ ಬ್ರಿಗೇಡ್ನ ಕಾರ್ಯಕರ್ತ. ಆ, ಇದು ready to eat, ready to drink ನ ಜಮಾನ ಎಲ್ಲರಿಗೂ ಗೊತ್ತಲ್ಲ. ಎಲ್ಲ ರೆಡಿ ಟು ಈಟ್ ಸಿಕ್ಬಿಡತ್ತೆ ನಮ್ಗೆ. ಆದ್ರೆ ರೆಡಿ ಟು ಯೂಸ್ ಅಂತ ಸಿಗದೆ ಇರೋ ಒಂದು ಅತ್ಯದ್ಭುತ ಅಮೂಲ್ಯವಾದಂತ ಒಂದು ವಸ್ತು ಯಾವ್ದಾದ್ರು ಇದ್ರೆ ಅದು ರಕ್ತ. ಏನೂ ಮಾಡೋಕ್ಕಾಗಿಲ್ಲ, ಸಿಂಥೆಟಿಕ್ ಏನೇನೋ ಮಾಡ್ಬಿಟ್ರು. ಇವತ್ತಿನ ದಿವಸ ಹಾರ್ಟಿಗೂ ಸಹ ಸಿಂಥೆಟಿಕ್ ಹಾರ್ಟ್ ಇದೆ, ಕಿಡ್ನಿ ಡಯಾಲಿಸಿಸ್ ಮಾಡ್ತಾರೆ. ಆದ್ರೆ ರೀಪ್ಲೇಸ್ ಮಾಡದೇ ಇರೋಕ್ ಸಾಧ್ಯ ಇಲ್ಲದೆ ಇರುವಂತಹ ಒಂದು ಭಗವಂತನ ಸೃಷ್ಟಿಯಲ್ಲಿ ಇರೋದು ಅಂತಂದ್ರೆ ಇವತ್ತಿಗೆ ಅತ್ಯಮೂಲ್ಯವಾಗಿ ಬೇಕಾಗಿರುವಂತದ್ದು ರಕ್ತ. ಆ ರಕ್ತವನ್ನ ನಾವು ಬಳಸಿದ್ರು ಬಳಸದೇ ಇದ್ರು ನಮ್ಮ ದೇಹದಲ್ಲೇ ನೂರಿಪ್ಪತ್ತು ದಿನಕ್ಕೊಂದ್ಸಲ ತಾನೇ ಅದ್ ಸಾಯತ್ತೆ, ಮತ್ತೆ ಹುಟ್ಟತ್ತೆ. ಅದ್ ಸಾಯತ್ತೆ ಮತ್ತೆ ಹುಟ್ಟತ್ತೆ ಅಂತ ಗೊತ್ತಿದ್ರು ನಮ್ಮಲ್ಲಿರೋ ಮೂಢನಂಬಿಕೆ ಏನು ಅಂತಂದ್ರೆ ರಕ್ತ ಯಾರಿಗೂ ಕೊಡ್ಬಾರ್ದು, ರಕ್ತ ಕೊಟ್ರೆ ಇದಾಗೋಗತ್ತೆ ಅದಾಗೋಗುತ್ತೆ ಸಮಸ್ಯೆ ಇದೆ. ಹಾಗಾಗಿ ಇದನ್ನ ಮನ್ಸಲ್ಲಿ ಇಟ್ಕೊಂಡು ಜುಲೈ ಇಪ್ಪತ್ತಾರಕ್ಕೆ, ಅಂದ್ರೆ ಇಪ್ಪತ್ತಾರು ವರ್ಷಗಳಾಯ್ತು ಕಾರ್ಗಿಲ್ನ ನಾವು ಗೆದ್ಕೊಂಡು ವಾಪಸ್ ಗೆದ್ಕೊಂಡು, ಆ ಒಂದು ವಿಜಯ ದಿವಸವನ್ನ ನಾವು ಸೈನಿಕರ ಹೆಸರಿನಲ್ಲಿ ನಿಜವಾದ ಹೀರೋಗಳು ಅಂತ ಅವ್ರನ್ನ ಕರಿಬೇಕು. ನಾವ್ ಯಾರ್ಯಾರನ್ನೋ ಇವತ್ತು ಹೀರೋಗಳು ಅಂತ ಕರ್ಕೊಂಡು ಅವ್ರ ಹಿಂದೆ ನಾವು ಹೋಗ್ತಿರ್ತೀವಿ. ಅವರೆಲ್ಲ ನಿಜವಾದ ಹೀರೋಗಳು, ನಿಜವಾದ ಹೀರೋಗಳು ನಮ್ಮ ಸೈನಿಕರು ಅಂತ ಹೇಳಿ ಅವರನ್ನ ನೆನೀತಾ ಈ ವರ್ಷ ವಿಶೇಷವಾಗಿ ಆಪರೇಷನ್ ಸಿಂಧೂರ್ ಬೇರೆ ನಡೆದಿದೆ. ಈ ಸಮಯದಲ್ಲಿ ನಮ್ಮ ಸೈನ್ಯಕ್ಕೆ ಬಲವನ್ನ ತುಂಬಬೇಕು ಅಂತಂದ್ರೆ ಆ ಸೈನ್ಯ ಆಪರೇಷನ್ ಸಿಂಧೂರಲ್ಲಿ ಯಾವ್ಯಾವೆಲ್ಲ ಮಿಸೈಲ್ಗಳು, ಯಾವ್ಯಾವೆಲ್ಲ ನಮ್ಮ ಸೈನ್ಯದ ವಾಹನ, ಸೇನಾ ವಾಹನಗಳು ಉಪಯೋಗ ಅಲ್ಲಿ ಆಗಿದ್ವು ಅನ್ನೋದನ್ನ ನಾವು ಒಂಚೂರು ನೆನೆಸ್ಕೊಂತ ಈ ಒಂದು ಇಪ್ಪತ್ತಾರನೇ ಕಾರ್ಗಿಲ್ ವಿಜಯ ದಿವಸದ ಪ್ರಯುಕ್ತ ರಕ್ತದಾನವನ್ನ ನಾವು ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಗೆ ಇನ್ನೆರಡು ಕಾರ್ಯಕ್ರಮಗಳು ಸಹ ನಿಮ್ಗೆ ಗೊತ್ತಿದ್ದಂಗೆ ಇದ್ದೇ ಇದೆ. ರೈತರು ಸಹ ನಮ್ಮ ಹೀರೋಗಳೇ. ಎಷ್ಟೇ ಅವರಿಗೆ ಸಹಕಾರ ಸಿಕ್ಕರೂ ಅದೊಳ್ಳೆ ಬ್ಲ್ಯಾಕ್ ಹೋಲ್ ಒಳಗಡೆ ಹೋದಂಗೆ ಆಗತ್ತೆ. ಯಾಕೆ ಅಂತಂದ್ರೆ ಅಷ್ಟು ವಿಶಾಲವಾದಂಥ ದೇಶ ನಮ್ದು, ಅಷ್ಟು ವಿಶಾಲವಾದ ಜನಸಂಖ್ಯೆ ಇದೆ, ರೈತರ ಸಂಖ್ಯೆ. ಸೊ ಅವರಿಗೆ ಉಪಯೋಗ ಆಗ್ಲಿ, ಅವರನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಭಾನುಪ್ರಕಾಶ್ ಸರ್ ಚರ್ಚೆ ಮಾಡಿದಾಗ ಬಹಳ ಇದೊಂದು ಅದ್ಭುತವಾದಂಥ ಕಾರ್ಯಕ್ರಮ ಆಗತ್ತೆ ಅನ್ನುವಂಥ ಒಂದು ಸಂಕಲ್ಪ ಮಾಡಿದ್ದೀವಿ. ಸಮಾಜದಿಂದ ನಾವು ತಗೊಳ್ಳೋದೇ ಅಲ್ಲ, ವಾಪಸ್ ಸಮಾಜಕ್ಕೂ ಕೊಡಬೇಕು. ನಾವೇನಾದ್ರೂ ಕೊಡ್ಬೋದು ಅಂತಂದ್ರೆ ಈ ರೀತಿ ನಾವು ರಕ್ತವನ್ನು ಕೊಡ್ಬೋದು. ಆರೋಗ್ಯವಂತ ಯುವಕ ಯುವತಿಯರು, ಆರೋಗ್ಯವಂತ ನಾಗರಿಕರು ಎಲ್ಲ ಅರವತ್ತೈದು ವರ್ಷಕ್ಕಿಂತ ಚಿಕ್ಕವರು ಎಲ್ಲರೂ ಸಹ ಕೊಡ್ಬೋದು. ಡಯಾಬಿಟಿಸ್ ಇರೋರು ಸಹ ಕೊಡ್ಬೋದು. ಬಂದವ್ರ ಹತ್ರ ಎಲ್ಲ ತಗೊಂಡ್ಬಿಡ್ತಾರೆ ಅನ್ನುವಂಥ ತಪ್ಪು ಕಲ್ಪನೆ ಬೇಡ. ಅವರು ಸ್ಕ್ರೀನಿಂಗ್ ಮಾಡಿ ಯಾರ ಹತ್ರ ತಗೋಬೋದೋ ಅವ್ರ ಹತ್ರನೇ ಮಾತ್ರ ತಗೊಳ್ತಾರೆ, ಆರೋಗ್ಯವಂತರ ಹತ್ರ ಮಾತ್ರ ತಗೊಳ್ತಾರೆ. ಎಷ್ಟು ಪ್ರಮಾಣ ತಗೋಬೇಕು ಅನ್ನೋದನ್ನು ಕೂಡ ಅವರು ನಿರ್ಧಾರ ಮಾಡಿ ಯಾರಿಗೂ ಶ್ರಮ ಆಗ್ದಂಗೆ ತಗೋತಾರೆ. ಬೇಕಾದಂಥ ವ್ಯವಸ್ಥೆಯನ್ನ ಸಹ ಮಾಡಿರ್ತೀವಿ. ಹಾಗಾಗಿ ನಾಗರಿಕ ಬಂಧುಗಳು ತಾವು ಕೊಡೋದಿದ್ರೆ ರಕ್ತವನ್ನ ದಾನ ಮಾಡುವಂತ ಮನಸ್ಸಿದ್ದು ಮನಸ್ಸು ಮಾಡಬೇಕು ಅಂತ ಒಂದು ಕೋರಿಕೆ. ಹಾಗೆ ತಗೊಳ್ಳೋರಿದ್ರೆ ಯಾರಿಗೆ ನೀ ರಿಪ್ಲೇಸ್ಮೆಂಟ್ ಅವಶ್ಯಕತೆ ಇದೆ ಅವರು, ಹಾಗೇನೆ ಹೃದಯಕ್ಕೆ ಯಾರು ಸಂಬಂಧಪಟ್ಟಂತ ಅವಶ್ಯಕತೆ ಇದೆ ಅವರು ಬಂದು ಇಲ್ಲಿ ತಪಾಸಣೆ ಮಾಡ್ಕೊಂಡು ಹೋಗ್ಬೋದು ಅಂತ ನಾವೆಲ್ಲರೂ.